ಹಾಯ್ ಫ್ರೆಂಡ್ಸ್, ಮಾತೆರ್ಲ ಎಂಚ ಉಲ್ಲಾರ್? ಯಾನ್ ಮಸ್ತ್ ಖುಷಿಟುಲ್ಲೆ. ದಾಯೆ ಪಂಡ ಇತ್ತೆ ಒಂಜಿ ವೀಡಿಯೋ ಮಲ್ತೊಂದುಲ್ಲೆ ನಿಕ್ಲೆಗ್. ಎಂಚಿನ ಪಂಡ ಮಜ್ಜಿಗೆ ಸೊಪ್ಪುದ ಜ್ಯೂಸ್ ಮಲ್ತೊಂದುಲ್ಲೆ. ಮಜ್ಜಿಗೆ ಸೊಪ್ಪುದ ಜ್ಯೂಸ್ ಪಂಡ ಕರ್ಂಬು ಜ್ಯೂಸ್ ಲೆಕ್ಕನೆ ಆಪುಂಡು. ಮಜ್ಜಿಗೆ ಸೊಪ್ಪು ಪಂಡ ತಿಕ್ಕುಜಿ ಮಾತ ನಮಕ್ ಪೂರ ಹಳ್ಳಿಲೆಡ್ ಮಾತ್ರ ತಿಕ್ಕುಂಡು, ಪೇಂಟೆಡ್ ಪೂರ ತಿಕ್ಕುಜಿ. ಐತ ಜ್ಯೂಸ್ ಮಲ್ತೊಂದುಲ್ಲೆ. ಐಕ್ ಎಂಚಿನ ಪೂರ ಪಾಡೊಡುಂದು ಪನ್ಪೆ, ಬಲೆ ಜ್ಯೂಸ್ ಮಲ್ಪುಗ. ಮಜ್ಜಿಗೆ ಸೊಪ್ಪುದ ಜ್ಯೂಸು ಒಂತೆ ಬೆಲ್ಲ, ನೆಟ್ಟ್ ಒಂಜಿ 50 ಗ್ರಾಮ್ಸ್ ಆತ್ ಬೆಲ್ಲ, 50 ಗ್ರಾಮ್ಸ್ ಆತ್ ಬೆಲ್ಲ ಯಾವುಂಡು. ಐರ್ದ್ ಬೊಕ್ಕ ಒಂಜಿ ಏತ್ ಪಂಡ ಒಂಜಿ ರಡ್ಡ್ ಮೂಜಿ ನಾಲ್ ಗೋಡಂಬಿ ನಾಲ್ ಯಾವು, ಬೊಕ್ಕ ಒಂತೆ ಶುಂಠಿ, ಬೊಕ್ಕ ಒಂಜಿ ಲಿಂಬು, ಬೊಕ್ಕ ಮಜ್ಜಿಗೆ ಸೊಪ್ಪು. ಮಜ್ಜಿಗೆ ಸೊಪ್ಪುದಲ್ಲಿ ಮಸ್ತ್ ಉಂಟು, ಈತ್ ಬೋಡುಂದಿಜ್ಜಿ. ಈತ್ ಮಜ್ಜಿಗೆ ಸೊಪ್ಪು ಉಂಟು, ಈತ್ ಬೋಡುಂದಿಜ್ಜಿ, ಒಂತೆ ಯಾವುಂಡು. ಯಾನ್ ನೆರ್ದ್ ಒಂಜಿ ಅರ್ಧದಾತ್ ಮಜ್ಜಿಗೆ ಸೊಪ್ಪು ದೆಪ್ಪುವೆ, ಅರ್ಧ ಯಾವುಂಡು. ಈತೆತ್ತು ಒಂಜಿ ಅರ್ಧ ಯಾವುಂಡು. ಮಜ್ಜಿಗೆ ಸೊಪ್ಪು, ಮಜ್ಜಿಗೆ ಸೊಪ್ಪುದ ಜ್ಯೂಸು ನೆಟ್ಟ್ ಒಂಜಿ 50 ಗ್ರಾಮ್ಸ್ ದಾತ್ ಉಂಡು ಮಜ್ಜಿಗೆ ಸೊಪ್ಪು. ಬೊಕ್ಕ ಒಂಜಿ 50 ಗ್ರಾಮ್ಸ್ ದಾತ್ ಬೆಲ್ಲ, ಬೊಕ್ಕ ನೆಟ್ಟ್ ಶುಂಠಿ, ಬೊಕ್ಕ ಗೋಡಂಬಿ, ಬೊಕ್ಕ ಲಿಂಬು, ಲಿಂಬು ರಸ. ಐನ್ ಈತ್ ಪೂರ ಪಾಡ್ದ್ ಮಲ್ಪೊಡು. ಕರ್ಂಬು ಜ್ಯೂಸ್ದ ಲೆಕ್ಕನೆ ಆಪುಂಡು. ಮಿಕ್ಸಿ ದೆತ್ತೊನ್ಗ. ಫಸ್ಟಿಗೆ ಮಜ್ಜಿಗೆ ಸೊಪ್ಪು ಪಾಡ್ಗ, ಐರ್ದೊಕ್ಕ ಬೆಲ್ಲ, ಐರ್ದೊಕ್ಕ ಶುಂಠಿ, ಶುಂಠಿ ಪಾಡ್ಗ, ಐರ್ದೊಕ್ಕ ಗೋಡಂಬಿ ಒಂಜಿ ರಡ್ಡ್ ನಾಲ್ ಭಾಗ ಯಾವುಂಡು, ಒಂಚೂರು ಟೇಸ್ಟ್ಗೆ ತಕ್ಕ. ಬೊಕ್ಕ ಲಿಂಬು ರಸ, ಇತ್ತೆ ಸೆಕೆಕ್ಂದು ಜ್ಯೂಸ್ ಪರ್ಂಡ ಬಾರಿ ಸೋಕಾಪುಂಡು. ಬೊಕ್ಕ ಮಜ್ಜಿಗೆ ತಪ್ಪು ಬಾರಿ ಎಡ್ಡೆ. ಮಜ್ಜಿಗೆ ಸೊಪ್ಪು ನಮಕ್ ಹೆಲ್ತ್ಗ್ ಬಾರಿ ಎಡ್ಡೆ. ಅಂಚ ಬಾರಿ ಎಡ್ಡೆ ಫ್ರೆಂಡ್ಸ್ ಹೆಲ್ತ್ಗ್ ಪೂರ. ಮಜ್ಜಿಗೆ ಸೊಪ್ಪು ನಮಕ್ ಎಡ್ಡೆ ಮುಂಚಿದ ಕಷಾಯ ಮಲ್ಪುಂಡ ಐಕ್ ಪಾಡ್ದ್ ಪರ್ಪ ನಮ. ಅವು ಎಡ್ಡೆ ಶೀತ ಪೂರ ಜತ್ತುದು ಪೋಪುಂಡುಗೆ, ಮಂಡೆ ಪೂರ ಹಗುರ ಆಪುಂಡು. ನೆಕ್ಕ್ ಫ್ರಿಜ್ಡ್ ದೀದಿತ್ತೆ ದುಂಬೆ ನೀರು ಒಂತೆ ಮೈಪುಗ ಇತ್ತೆ. ನಾ ಹ್ಞೂ.
ಜ್ಯೂಸ್.
ಸಣ್ಣ ಉಂಡು ಒಂಜಿ ಅರ್ಪೆ ದೆತ್ತೊನುಗ. ತೂಲೆ ಫ್ರೆಂಡ್ಸ್, ಉಂದು ಕರ್ಂಬು ಜ್ಯೂಸ್ ದ ಲೆಕ್ಕನೆ ಉಂಡು. ಐರ್ದಲ ಮಸ್ತ್ ಕಲ್ಲರ್ ಉಂಡು, ಮಸ್ತ್ ಕಲ್ಲರ್ ಉಂಡು. ಬಾರಿ ಸೋಕ ಉಂಡು. ಕುಡೊರ ಪಾಡುಗ ನೆಕ್ಕ್. ಐಸ್ದ ನೀರು, ಕೋಲ್ಡ್ ನೀರು ದುಂಬೆ ದೀದಿತ್ತೇನೆ.
ಉಂಟು. ಹಲೋ, ತಿಕ್ಕಂಡಾತ? Okay okay.
ಉಂದೆನ್ ಪೂರ ಅರೆಗಾಲೊಡು ಪರೊಡು ಫ್ರೆಂಡ್ಸ್, ಮಸ್ತ್ ದೊಂಬುದಪಗ ಬಾರಿ ಎಡ್ಡೆ. ಜ್ಯೂಸು ಕರ್ಂಬು ಜ್ಯೂಸ್ ದ ಲೆಕ್ಕನೆ ಉಂಡು. ಜ್ಯೂಸ್ ರೆಡಿ. ಮಸ್ತ್ ಸೋಕಾಪುಂಡು. ಕುಡ ಗೋಡಂಬಿ ಪಾಡ್ದ್ ಬೊಕ್ಕಲ ಟೇಸ್ಟ್ ಆಪುಂಡು ಮಸ್ತ್.
ಒಂತೆ ಮಲ್ತೀನಿ ಎಂಕುಲು ಈ ರಡ್ಡೇ ಜನ ಅಲ್ಲ, ಆಂಡಲ ಒಂಜಿ ಗ್ಲಾಸ್ ಹೆಚ್ಚ ಮಲ್ತ. ಅಂಚ ಈ ಜ್ಯೂಸು ಕಮೆಂಟ್ ಮಲ್ಪುಲೆ, ಲೈಕ್ ಶೇರ್ ಕಮೆಂಟ್ ಕೂಡ ಮಲ್ಪುಲೆ. ಮಸ್ತ್ ಸೋಕಾಪುಂಡು ಜ್ಯೂಸ್ ಬರ್ರೆ. ಯಾನ್ ಬರ್ತುಪೆ, ಸೂಪರ್ ಆಗ್ತದೆ ಮಸ್ತ್.